ಸರಿ, ಈ ಡಬ್ಬ ನೀನೇ ಇಟ್ಕೋ.
Thanks. ನಿನ್ ಋಣನ್ ನಾನು ಯಾವತ್ತೂ ಮರೆಯಲ್ಲ.
ಹ್ಮ್.
ಅಯ್ಯ.
ಒಂದೇ ಒಂದು ಐಸ್ ಕ್ರೀಮ್ ಡಬ್ಬಕ್ಕೋಸ್ಕರ ನನ್ನ ವಿಲನ್ ಮಾಡಿ ನನ್ನ ಮಾನ ಮರ್ಯಾದೆಲ್ಲ ತೆಗ್ದಿದ್ದಾಳೆ.
ಅಯ್ಯೋ.
ಮುಂಚೆ ಸೀರಿಯಲ್ ಏನಾದರೂ ಮಾಡ್ತಿದ್ದೇನಮ್ಮ?
ಅಣ್ಣ.
ಓಲಿ ಬಿಡಮ್ಮ.
ಇಷ್ಟೇ ಅಲ್ಲ ಚಿಕ್ಕಪ್ಪ, ಚಪಾತಿ ಮಾಡೆ ಅಂದ್ರೆ ಕೈಗೆಲ್ಲ ಹಿಟ್ಟಂಟತ್ತೆ, ನಂಗೆ ಆಗಲ್ಲ ಅಂತಾಳೆ. ಸರಿ ಆಯ್ತು, ಮುದ್ದೆ ಮಾಡೆ ಅಂದ್ರೆ ಪಾತ್ರೆಗೆಲ್ಲ ಹಿಟ್ಟಂಟತ್ತೆ, ನಂಗೆ ತೊಳೆಯಕ್ಕಾಗಲ್ಲ ಅಂತಾಳೆ. ಚಿಕ್ಕಪ್ಪ, ಇವಳು ಮಾಡಕ್ ಬರೋದ್ ಬರೀ ಅನ್ನ, ಹುಳ್ಳಿ ಕಾಳು ಸಾರು. ಬೆಳಗ್ಗೆ ಅನ್ನ, ಮಧ್ಯಾಹ್ನ ಅನ್ನ, ರಾತ್ರಿ ಅನ್ನ. ಇವಳು ಮಾಡೋ ಅನ್ನ ತಿಂದು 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 ಹೊಟ್ಟೆ ನೋಡಿ ಚಿಕ್ಕಪ್ಪ ಹೆಂಗ್ ಬಂದಿದೆ. ಇಲ್ಲಿ ಪರವಾಗಿಲ್ಲ ನೋಡಿ ಚಿಕ್ಕಪ್ಪ.
ನಂದು ಸೇಮ್ ಪ್ರಾಬ್ಲಮ್ ಕಣೋ, ಕೂತ್ಕೊಳ್ಳೋ. ಆ, ಸುಮಾ, ಅವಾಗವಾಗ ಚಪಾತಿ ಮುದ್ದೆ ಮಾಡ್ಬೇಕಲ್ವೇನಮ್ಮ?
ಮದ್ವೆ ದೋಸ್ಟಲ್ಲಿ ಏನ್.